Shivakumara ಸ್ವಾಮೀಜಿಯವರ ವಚನಗಳು. ಮನಸ್ಸು ಭಾರವಾಗಿದೆಯೇ? ಒಂದು ಮಾತು ನೆನಪಿಡಿ, ಬದುಕು ಚಿಕ್ಕದು, ಆದರೆ ಅರ್ಥಪೂರ್ಣವಾಗಬಹುದು. ನಾವದನ್ನು ಹೇಗೆ ನಡೆಸುತ್ತೇವೆ ಅನ್ನೋದು ನಮ್ಮ ಕೈಯಲ್ಲಿ ಇದೆ. ಕಥೆ 1: ಹೃದಯಕ್ಕೆ ತಾಕುವ ರೈತನ ಕಥೆ. ಒಮ್ಮೆ ಒಂದು ಹಳ್ಳಿಯಲ್ಲಿ ಒಬ್ಬ ಬಡ ರೈತ ಇದ್ದ. ಹಣ ಇರಲಿಲ್ಲ, ಆಸ್ತಿ ಇರಲಿಲ್ಲ, ಆದರೆ ಒಂದು ಗುಣ ಇದ್ದ. ಅವನ ಮನೆಗೆ ಬಂದವರು ಹಸಿದ ಹೊಟ್ಟೆಯೊಂದಿಗೆ ಹಿಂತಿರುಗಿರಲಿಲ್ಲ. ಒಂದು ದಿನ ಯಾರೋ ಕೇಳಿದ್ರು, "ನೀನು ಬಡವನಾದ್ರೂ ಇಷ್ಟು ದಾನ ಮಾಡ್ತೀಯಾ, ಯಾಕೆ?" ರೈತ ನಗುತ್ತಾ ಹೇಳಿದ, "ನನ್ನ ಬಳಿ ಹೆಚ್ಚೇನೂ ಇಲ್ಲ, ಆದರೆ ನನ್ನ ಹೃದಯ ಬಡವಾಗಬಾರದು." ಏನು ಪಾಠ ಅಂದ್ರೆ, ಹಣದ ಕೊರತೆ ಬಂದರೂ ಸರಿ, ಮನಸ್ಸಿನ ದಾನಶೀಲತೆ ಕಡಿಮೆ ಆಗಬಾರದು. ಕತೆ 2: ಜೀವನದ ಪಾಠ. ನಮ್ಮ ಜೀವನವೂ ರೈತನ ಕತೆಯಂತೆಯೇ. ಎಲ್ಲವನ್ನೂ ನಮಗೆ ಇರಲ್ಲ, ಆದರೂ ಇರುವುದು ಹಂಚಿಕೊಂಡರೆ ನಿಜವಾದ ಸಂತೋಷ ಸಿಗುತ್ತದೆ. ಹೆಸರಿನ ಹಿಂದೆ ಓಡಿದವರು ಅಂತಿಮವಾಗಿ ಹೆಸರನ್ನೇ ಕಳೆದುಕೊಂಡಿದ್ದಾರೆ. ಆದರೆ ಪ್ರೀತಿಯ ಹಿಂದೆ ಓಡಿದವರು ಅವರ ಕೈಗೆ ಪ್ರೀತಿಯೇ ಸಿಕ್ಕಿದೆ. ಕಥೆ 3: ಗುರು ಶಿಷ್ಯರ ಕಥೆ. ಒಮ್ಮೆ ಒಬ್ಬ ವಿದ್ಯಾರ್ಥಿ ತನ್ನ ಗುರುಗಳನ್ನು ಕೇಳಿದ, "ಗುರುಗಳೇ, ನಾನು ಯಾವಾಗ ನಿಜವಾದ ಸಂತೋಷವಾಗುತ್ತೇನೆ?" ಗುರುಗಳು ಒಂದು ಚಿಕ್ಕ ಕಲ್ಲು ಹಿಡಿದು ಹೇಳಿದರು, "ಈ ಕಲ್ಲು ಹಿಡಿದು ಓಡಿದ್ರೆ ನಿನ್ನ ಕೈ ನೋಯುತ್ತದೆಯಾ?" ವಿದ್ಯಾರ್ಥಿ ಹೇಳಿದ, "ಹೌದು, ನೋಯುತ್ತದೆ." ಅವರು ನಗುತ್ತಾ ಹೇಳಿದರು, "ಅದೇ ರೀತಿ ಮಗನೇ, ನೀನು ಹಳೆಯ ನೋವು, ಅಸೂಯೆ, ಕೋಪ ಹಿಡಿದುಕೊಂಡಿದ್ದರೆ ಮನಸ್ಸು ಸದಾ ಭಾರವಾಗಿರುತ್ತದೆ. ಬಿಡು ಮಗನೇ, ಬಿಡು, ಅಲ್ಲಿ ಸಂತೋಷ ಸಿಕ್ಕುತ್ತದೆ." ಮನಸ್ಸಿಗೆ ತಾಕುವ ಮಾತು. ಸಮಾಜದಲ್ಲಿ ದೊಡ್ಡವ್ನು ಯಾರು ಗೊತ್ತೇ? ಅಧಿಕಾರ ಹೊಂದಿರುವವ್ನು ಅಲ್ಲ, ಹಣವ್ನು ಕೂಡ ಅಲ್ಲ. ಮತ್ತೊಬ್ಬನ ಕಣ್ಣೀರನ್ನು ಒರೆಸಬಲ್ಲವನು, ಅವನೇ ದೊಡ್ಡವನು. ಸಮಾಪ್ತಿ. ಅದಕ್ಕಾಗಿ ಜೀವನದಲ್ಲಿ ದಾರಿದ್ರ್ಯ ಬಂದರೂ ಚಿಂತಿಸಬೇಡಿ, ಹಣ ಕಡಿಮೆಯಾದರೂ ಬೇಸರ ಬೇಡ. ಆದರೆ ಹೃದಯದ ಧರ್ಮ, ಮಮತೆ, ದಯೆ ಇವು ಕಡಿಮೆಯಾಗಬಾರದು. ಸತ್ಯ ಹೇಳುವುದು, ದಾನ ಮಾಡುವುದು ಇವೇ ನಿಜವಾದ ಪೂಜೆ. ನಮಗೆಲ್ಲ ಬೇಕಾದದ್ದು ಒಳ್ಳೆಯ ಮನಸ್ಸು, ಮಾತಿನಲ್ಲಿ ಮಧುರತೆ, ಬದುಕಿನಲ್ಲಿ ಸರಳತೆ. ಇದನ್ನೇ ನೆನಪಿಟ್ಟರೆ ಪ್ರತಿದಿನವೂ ಸತ್ಸಂಗವಾಗುತ್ತದೆ.